ಇವತ್ತು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್. ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ನಡೆಯುವಂತಹ ಒಂದು ವಿಚಾರ. ಅಂದರೆ ದಾಂಪತ್ಯ ಜೀವನದಲ್ಲಿ ತೊಂದರೆಗಳು ಆದಾಗ ಅದರಿಂದ ಮಕ್ಕಳ ಮೇಲೆ ಹೇಗೆ ಪರಿಣಾಮ ಆಗತ್ತೆ. ಇವತ್ತು ಒಂದು ಮನೆ ಅಂದರೆ ಮನೇಲಿ ಜಗಳ, ವೈಮನಸ್ಸು, ಮಾತಿಗೆ ಮಾತಿರ್ಬೋದು, ಇದೆಲ್ಲದೂ ಸಹಜನೇ. ಆದರೆ ಇವತ್ತಿನ ಈ ಜನ್ರೇಷನಲ್ಲಿ ಎಕ್ಸ್ಪೆಷಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ ಸೆಲ್ಫ್ ಸೆಂಟ್ರಿಕ್ ಅಪ್ರೋಚ್ ಅಂತ ಹೇಳಿ ನಾವು ನೋಡ್ತೀವಿ. ಪ್ರತಿ ಒಂದು ವಿಚಾರದಲ್ಲೂ ಪ್ರತಿ ಒಂದು ಸಂದ ಸಂದರ್ಭದಲ್ಲಿಯೂ ಗಂಡ ಇರ್ಬೋದು ಅಥವಾ ಹೆಂಡತಿ ಇರ್ಬೋದು, ಅವರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ, ಇನ್ನೊಬ್ಬರ ಬಗ್ಗೆ ಅವರು ಯೋಚನೆ ಮಾಡೋದಕ್ಕೆ ಟ್ರೈ ಕೂಡ ಮಾಡ್ತಾ ಇಲ್ಲ. ಕೆಲವೊಂದು ವಿಷಯ ಇದು ಎಲ್ಲರ ಮನೇಲಿ ಆಗುತ್ತೆ ಅಂತಲ್ಲ, ಇದು ಯಾಕೆ ಹೀಗೆ ಆಗ್ತಾ ಇದೆ ಅಂತಂದರೆ ಇದಕ್ಕೆ ಬಹಳಷ್ಟು ಫ್ಯಾಕ್ಟರ್ಸ್ ಇರ್ಬೋದು. ಯಾಕಂದರೆ ಇವತ್ತು ಅವರು, ನಾನು ನನ್ನ ಹಿಂದಿನ ವೀಡಿಯೋದಲ್ಲೂ ಹೇಳಿದೆ, ಮಹಿಳೆ ಮನೆ ಮ್ಯಾನೇಜ್ ಮಾಡೋದಲ್ಲದೆ ಹೊರಗಡೆನೂ ಹೋಗಿ ದುಡಿದು ಮನೆಗೆ ಬಂದು ಮನೆದು ಮ್ಯಾನೇಜ್ ಮಾಡಿಕೊಂಡು ಇದು ಎಲ್ಲ, ಅಥವಾ ಡಿಫ್ರೆಂಟ್ ವರ್ಕ್ ಕಲ್ಚರ್ ಇರ್ಬೋದು, ಅಥವಾ ಶಿಫ್ಟ್ಸ್ ಇರ್ಬೋದು, ಅಥವಾ ಇಲ್ಲಿ ಒಬ್ರಿಗೊಬ್ರು ಮಾತುಕತೆ ಇಲ್ಲದೆ ಇರ್ಬೋದು, ಇದು ಎಲ್ಲದೂ ಸಹಜ ಆಗ್ತಾ ಇದೆ. ಇದು ಮಕ್ಕಳ ಮೇಲೆ ಹೇಗೆ ಪರಿಣಾಮ ಆಗುತ್ತೆ? ಸೊ ಯೂಶಲಿ ನಾವು ಇವಾಗ ಗಂಡ ಹೆಂಡತಿ ಜಗಳ ಅಥವಾ ಯಾವುದೋ ಒಂದು ಮಾತುಕತೆ ಹೈ ಟೋನಲ್ಲಿ ನಾವು ಮಾತಾಡೋದಿರ್ಬೋದು. ಮನೇಲಿ ಮುಂಚೆ ಏನಾಗ್ತಾಯಿತ್ತು ಅಂದರೆ ಮಕ್ಕಳು ಹೊರಗಡೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು, ಮನೇಲಿ ಸ್ವಲ್ಪ ಕಮ್ಮಿ ಇತ್ತು. ಇಲ್ಲಿ ಮನೇಲಿ ಇದ್ದರು ಅವ್ರ ಪಾಡಿಗೆ ಅವರು ಎಲ್ಲೋ ಒಂದು ಕಡೆ ಆಟ ಆಡ್ಕೊಂಡಿರೋರು, ಸ್ನೇಹಿತರು ಇರ್ತಿದ್ರು, ಅಥವಾ ದೊಡ್ಡಪ್ಪ ಚಿಕ್ಕಮ್ಮ, ಈ ಥರ ಸಣ್ಣ ಸಣ್ಣ ವಿಚಾರದಲ್ಲಿ ಹೊಂದಾಣಿಕೆ ಹೊಂದ್ಕೊಂಡು ಹೋಗೋವಂತಹ ಒಂದು ಸಂದರ್ಭಗಳೇ ಜಾಸ್ತಿ ಇತ್ತು. ಆದರೆ ಇವತ್ತು ನ್ಯೂಕ್ಲಿಯರ್ ಫ್ಯಾಮಿಲಿ ಆದಾಗ ಆ ಮಗು ಮನೆಗೆ ಬಂದಾಗ ಅಪ್ಪ ಅಮ್ಮ ಜಗಳ ಮಾಡ್ತಾ ಇರೋದಿರ್ಬೋದು, ಅಥವಾ ಅಪ್ಪ ಅಮ್ಮ ಮಾತಿಗೆ ಮಾತಾಡ್ತಾ ಇರ್ಬೋದು, ಅಥವಾ ಯಾವುದೋ ಒಂದು ಟೋನ್ ಜಾಸ್ತಿ ಇರ್ಬೋದು, ಅಥವಾ ಡಿಬೇಟ್ ಮಾಡ್ತಾ ಇರ್ಬೋದು. ಇದೆಲ್ಲದು ಹೇಗೆ ಅವ್ರ ಮೇಲೆ ಪರಿಣಾಮ ಆಗುತ್ತೆ? ಇವತ್ತು ಎಷ್ಟೋ ಮನೇಲಿ ಯೂಶ್ವಲಿ ಏನಾಗುತ್ತೆ ಅಂದರೆ ಮಕ್ಕಳು ಅಪ್ಪ ಅಮ್ಮ ಡಿವೋರ್ಸ್ ಆಗಿರೋದು ಕೂಡ ನೋಡ್ತಾರೆ. ಇಲ್ಲಿ ಈ ಥರದ್ದು ಮನೇಲಿ ಈ ಅಟ್ಮಾಸ್ಫಿಯರಲ್ಲಿ ನೋಡಿದಾಗ ಅವ್ರ ಮೇಲೆ ಏನೇನು ಪರಿಣಾಮ ಆಗುತ್ತೆ ಅಂದರೆ ಆ ರಿಲೇಷನ್ಶಿಪ್ ಮೇಲೆ ಟ್ರಸ್ಟ್ ಹೊಟ್ಟೋಗುತ್ತೆ. ಅಂದರೆ ಇವತ್ತು ನಾವು ಬಹಳಷ್ಟು ಟ್ರೋಲ್ ಮಾಡ್ತಾರೆ, ನೀವು ನೋಡ್ತಾ ಇರ್ಬೋದು. ಅಂದರೆ ಮನೆಗೆ ಹೋದ್ರೇ ಪ್ರಾಬ್ಲಮ್ಮು, ಇಲ್ಲ ನಾನು ಆಫೀಸಲ್ಲೇ ಇರ್ತೀನಿ ಮನೆಗೆ ಹೋದ್ರೇ ತುಂಬ ಈ ಥರ ಟ್ರೋಲ್ಗಳು. ಯಾಕೆ ಆ ಥರ ಟ್ರೋಲ್ಗಳಾಗಿದೆ? ಇವಾಗ ಈ ಥರದ್ದು ಮೆಸೇಜಸ್ಸು ಇನ್ಫ್ಯಾಕ್ಟ್ ನಾವು ನಮ್ಮ ಮಕ್ಕಳು ನೋಡಿದಾಗ ಈ ಗಂಡ ಹೆಂಡತಿ ಸಂಬಂಧ ಅಂತಂದರೆ ಇದು ಒಂದು ಅತ್ಯಮೂಲ್ಯವಾದ ಸಂಬಂಧ. ಇದಕ್ಕೆ ಒಂದು ಭಾವನಾತ್ಮಕ ಸಂಬಂಧ ಅಂತಲೇ ನಾನು ಹೇಳಬಲ್ಲೆ. ಇದನ್ನು ನಾವು ಈ ಥರ ಮೆಸೇಜಸ್ ಕೊಡೋದ್ರಿಂದ ಅವ್ರಿಗೆ ಏನಾಗುತ್ತೆ ಅಂದರೆ ಅದ್ರ ಮೇಲೆ ಟ್ರಸ್ಟ್ ಹೊಟ್ಟೋಗುತ್ತೆ. ಅಂದರೆ ಮದುವೆ ಆಗೋದೇ ಪ್ರಾಬ್ಲಮ್ಮು ಅಂತ ಒಂದು. ಎರಡನೇದು ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಈಗ ಯೂಶ್ವಲಿ ಜಗಳ ಮಾಡೋದನ್ನು ಒಂದು ದಿನ ನೋಡ್ಬೋದು, ಎರಡು ದಿನ ನೋಡ್ಬೋದು, ಪದೇ ಪದೇ ಇದು ರಿಪೀಟ್ ಆಗಿ ಮನೇಲಿ ಆಗ್ತಾ ಇದೆ ಅಂತಂದರೆ ಇಲ್ಲಿ ಆ ಕಾನ್ಫಿಡೆನ್ಸ್ ಹೋಗುತ್ತೆ. ಆಮೇಲೆ ಸ್ಲೋಲಿ ಸ್ಲೋಲಿ ಏನಾಗುತ್ತೆ ಅಂದರೆ ಅವರು ಅಪ್ಪ ಅಮ್ಮನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಮೇಲೆ ಇದರಿಂದ ಮಕ್ಕಳ ಮೇಲೆ ಬಿಹೇವಿಯರ್ ಬೇರೆ ಥರ ಹೇಗಾಗುತ್ತೆ ಅಂದರೆ ಯೂಶ್ವಲಿ ಅವರಿಗೆ ಉಲ್ಟಾ ಮಾತಾಡುವಂಥದ್ದು ಸಿಚುಯೇಷನ್ ಕೂಡ ಬರ್ಬೋದು. ಹಾಗೆ ಒಬ್ಬ ವ್ಯಕ್ತಿ ಇವಾಗ ಗಂಡ ಹೆಂಡತಿ ಮನೇಲಿದ್ದಾಗ ಗಂಡ ಹೆಂಡ್ತಿನ ಹೇಗೆ ಟ್ರೀಟ್ ಮಾಡ್ತಾನೆ ಅಥವಾ ಹೆಂಡ್ತಿ ಗಂಡನ ಹೇಗೆ ಟ್ರೀಟ್ ಮಾಡ್ತಾನೆ ಅನ್ನೋದ್ರ ಬೇಸ್ ಮೇಲೆ ಈ ಮಕ್ಕಳು ಅದೇ ಥರನೇ ಕಲಿತಾ ಹೋಗ್ತಾರೆ. ಇದು ಯೂಶ್ವಲಿ ಏನಾಗುತ್ತೆ ಅಂದರೆ, ನಾನು ನನ್ನ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಸಣ್ಣ ವಯಸ್ಸಲ್ಲಿ ಇರ್ಬೋದು ಮಕ್ಕಳು ಇನ್ಸ್ಟ್ರಕ್ಷನ್ ಕೊಡೋದ್ರಿಂದ ಆಗಲಿ ಅಥವಾ ಓದೋದ್ರಿಂದ ಆಗಲಿ ಕಲಿಯೋದಕ್ಕಿಂತ ಜಾಸ್ತಿ ನೋಡಿ ಕಲಿತಾರೆ, ಕಾಪಿ ಮಾಡೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಗಂಡ ಹೆಂಡತಿ ರೋಲ್ ಇರ್ಬೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದರೆ ಇದನ್ನು ಹೇಗೆ ಮ್ಯಾನೇಜ್ ಮಾಡ್ಬೋದು ಅಂತ, ಇದನ್ನು ಮ್ಯಾನೇಜ್ ಮಾಡೋದಕ್ಕೆ ಮನೇಲಿ ಮೇ ಬಿ ನೀವು ಆ್ಯಸ್ ಸಿಂಪಲ್ ಆ್ಯಸ್ ಡಿಬೇಟ್, ಇದು ಹೀಗಾಯಿತು ಹಾಗಾಯಿತು ಅನ್ನೋದನ್ನು ಮಾತಾಡೋದನ್ನೇ ಇರ್ಬೋದು. ಅದನ್ನು ತುಂಬ ಕಾನ್ಷಿಯಸ್ ಆಗಿ ಮಾಡಬೇಕು. ಮುಂಚೆ ಏನಾಗ್ತಾಯಿತ್ತು ಅಂದರೆ ಅವರು ಇದನ್ನೆಲ್ಲ ಕೇಳಿಸ್ಕೊಳ್ಳೋ ಅಂತಹ ಆ ಟೈಮ್ ಬರ್ತಾ ಇರಲಿಲ್ಲ, ಅವ್ರು ಹೊರಗಡೆ ಇದ್ದರು, ಆಟ ಆಡೋಕ್ಕೆ ಹೋಗ್ತಾಯಿದ್ರು ಅಥವಾ ಬೇರೆ ಕಡೆ ಎಂಗೇಜ್ ಆಗಿರ್ತಾಯಿದ್ರು ಅಂತ. ಇವತ್ತು ಆ ಥರ ಇಲ್ಲ. ಇವತ್ತು ಮನೇಲಿ ಏನೇ ಮಾತಾಡಿದ್ರೂ ಮಕ್ಕಳು ಕಿವಿಗೆ ಬಿದ್ದೇ ಬೀಳುತ್ತೆ. ಅದು ಅಲ್ಲಿ ನಮಗೆ ಸ್ವಲ್ಪ ಕಾನ್ಷಿಯಸ್ ಪೇರೆಂಟಿಂಗ್ ಬೇಕಾಗತ್ತೆ. ಕಾನ್ಷಿಯಸ್ ಅಂದರೆ ಯಾರೆದ್ರಿಗೆ ಏನು ಮಾತಾಡ್ತಾ ಇದ್ದೀನಿ ಅಂತ ನೋಡಿಕೊಂಡು ಮಾತಾಡಬೇಕು. ಕೆಲವೊಂದಿಷ್ಟು ವಿಚಾರಗಳನ್ನು ನಾವು ಹೈ ಟೋನ್ ಯೂಸ್ ಮಾಡ್ದೇನೆ ಮಾತಾಡಿ. ಡಿಬೇಟ್ ಅಂದರೆ ಜಗಳ ಮಾಡೋದು ಅಂತಲ್ಲ, ಅದನ್ನು ಕೂಲಂಕುಷವಾಗಿ ಕೂತ್ಕೊಂಡು ಡಿಸ್ಕಸ್ ಮಾಡಿ ಮಾತಾಡಿ. ಇನ್ ಕೇಸ್ ಮಗು ಬಂದು ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ಏನು ಅಂತಂದರೆ ಅಲ್ಲಿ ಜಗಳ ಅಲ್ಲ, ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳಬೇಕು ಒಂದು. ಎರಡನೇದು, ಇವಾಗ ಅಪ್ಪ ಅದನ್ನ ಕರ್ತವ್ಯನೂ ಆಗಿರುತ್ತೆ, ಅಮ್ಮ ಆದವಳ ಕರ್ತವ್ಯನೂ ಆಗಿರುತ್ತೆ, ಆ ಮಗುಗೆ ಎಜುಕೇಟ್ ಮಾಡಬೇಕು. ಸೊ ನಾವು ಡಿಬೇಟ್ ಮಾಡ್ತಾ ಇರೋದು ಇರ್ಬೋದು ಅಥವಾ ಮನೇಲಿ ಆಗ್ತಾ ಇರೋವಂಥದ್ದು ಏನೇ ಇದ್ರೂ ಕೂತು ಮಾತಾಡೋ ಹಾಗೆ ಮಕ್ಕಳ ಹತ್ರ ಎಫೆಕ್ಟಿವ್ ಕಮ್ಯುನಿಕೇಷನ್ ಇಟ್ಕೊಳ್ಳೋದು ಒಳ್ಳೆಯದು. ಸೊ ಈ ಥರ ನೆಕ್ಸ್ಟು ಫಾರ್ ಎಕ್ಸಾಂಪಲ್ ಇವಾಗ ಡಿವೋರ್ಸ್ ಆಗ್ತಾ ಇದೆ ಅಂತ ಇದ್ದಾಗ ಈ ಈ ಥರ ಸಿಚುಯೇಷನಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಕಾನ್ಫಿಡೆನ್ಸೇ ಹೊಟ್ಟೋಗುತ್ತೆ. ಆಮೇಲೆ ಅಲ್ಲಿ ಲೇಟರ್ ಸ್ಟೇಜಲ್ಲಿ ಮಕ್ಕಳು ಏನೇನು ಚಾಲೆಂಜಸ್ನ ಫೇಸ್ ಮಾಡ್ತಾರೆ ಅಂದರೆ ಅವರಿಗೆ ಟ್ರಸ್ಟ್ ಇಶ್ಯೂಸ್ ಬರ್ಬೋದು. ಟ್ರಸ್ಟ್ ಇಶ್ಯೂಸ್ ಬಂದಾಗ ಯಾರು ನಂಬೋದು ಅಂತ ಗೊತ್ತಾಗಲ್ಲ. ಅದು ಸಾಮಾನ್ಯವಾಗಿ ಹದಿ ಹರೆಯದ ವಯಸ್ಸು ದಾಟಿದ ಮೇಲೆ ಅವರು ಒಂದು ಡಿಸಿಷನ್ ಮೇಕಿಂಗ್ ಅಂದರೆ ನೆಕ್ಸ್ಟ್ ರಿಲೇಷನ್ಶಿಪ್ ಅಂತ ಹೇಳಿ ಏನು ಹೋಗ್ತಾರಲ್ಲ, ಅಲ್ಲಿದ್ದಾಗ ಅವರು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಒಬ್ಬರೇ ಬದುಕೋದು ಬಹಳ ಸೂಕ್ತ ಅಂತ ಅವ್ರಿಗೆ ಅನಿಸ್ಬೋದು, ಅಥವಾ ಯಾವುದ್ರಲ್ಲೂ ಪರಿಪೂರ್ಣತೆ ಇಲ್ಲದೇ ಇರೋವಂತಹ ಒಂದು ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ಬೋದು. ಹೀಗೆ ಬಹಳಷ್ಟು ಪ್ರಾಬ್ಲಮ್ಗಳು ನಮ್ಮ ಬಿಹೇವಿಯರ್, ನಾವು ಮನೇಲಿ ಹೇಗಿರ್ತೀವಲ್ಲ ಅದರಿಂದನೇ ಮಕ್ಕಳಿಗೆ ಬರೋ ಅಂಥ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಈ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನು ಬಹಳಷ್ಟು ವಿಚಾರಗಳ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ತೆ.